ನಮ್ಮ ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್, ಸಣ್ಣ ಸಣ್ಣ ಗುಳ್ಳೆಗಳು, ಫೈನ್ ಲೈನ್ಸ್, ಆಮೇಲೆ ಕಣ್ಣಿನ ಹತ್ರ ಡಾರ್ಕ್ ಆಗಿರುತ್ತೆ, ರಿಂಕಲ್ಸ್ ಆಗಿರುತ್ತೆ, ಸನ್ ಟ್ಯಾನ್ ಆಗಿರುತ್ತೆ, ಬಿಸಿಲಿನಿಂದ ಕಪ್ಪಾಗಿರ್ತಾವೆ ನಮ್ಮ ಕೈ ಕಾಲು. ನಮ್ಮ ಸ್ಕಿನ್ನಲ್ಲಿ ಫೈನ್ ಲೈನ್ಸ್, ರಿಂಕಲ್ಸ್ ಎಲ್ಲ ಬಂದುಬಿಟ್ಟಿರ್ತಾವೆ ಏಜ್ ಆಗೋಕ್ಕಿಂತ ಮುಂಚೆ. ಇವತ್ತಿನ ಈ ಮನೆ ಮದ್ದು ಬಂದುಬಿಟ್ಟು ಇಷ್ಟೊಂದು ಸೂಪರ್ ಆಗಿದೆ ರೀ, ಮ್ಯಾಜಿಕ್ ರೆಮಿಡಿ ಅಂತ ಹೇಳ್ಬೋದು. ನಿಮ್ಮ ಸ್ಕಿನ್ ಏಜ್ ಆಗೋಕ್ಕಿಂತ ಮುಂಚೆ ಜೋತಾಡ್ತಿರುತ್ತೆ, ಲೂಸ್ ಆಗಿರುತ್ತೆ, ಅದನ್ನು ಟೈಟ್ ಮಾಡಿ ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ ಈ ಒಂದು ಮ್ಯಾಜಿಕ್ ಹೋಮ್ ರೆಮಿಡಿ. ನಿಮ್ಮ ಕಿಚನ್ ಒಳಗೆ ಆರಾಮಾಗಿ ಸಿಗ್ತಾವೆ, ಅಷ್ಟೊಂದು ಸೂಪರ್ ಆಗಿದೆ ರೀ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ಸ್ಕಿಪ್ ಸ್ಕಿಪ್ ಮಾಡಿದ್ರಂದ್ರೆ ನಿಮಗೆ ಡೌಟ್ ಜಾಸ್ತಿ ಬರ್ತಾವೆ. ಸ್ಕಿಪ್ ಮಾಡ್ದಾಗ್ಲಂಗೆ ಕೊನೆ ತನಕ ಎಂಡ್ ತನಕ ನೋಡಿರಿ. ನನ್ನ ಒಂದು ಚಾನಲ್ ಒಳಗೆ ಫಸ್ಟ್ ಯಾರು ಭೇಟಿ ಕೊಡ್ಲಿಕ್ಕತ್ರಿ, ನನ್ನ ಒಂದು ಚಾನಲಲ್ಲಿ ಏನೇನು ಹಾಕ್ತೀನಿ ಅಂತ ಹೇಳಿಬಿಡ್ತೀನಿ. ನನ್ನ ಚಾನಲ್ ಒಳಗೆ ಸ್ಕಿನ್ ಕೇರ್ ಬಗ್ಗೆ ಇರುತ್ತೆ, ಆಮೇಲೆ ಹೇರ್ ಕೇರ್, ಆಮೇಲೆ ವೇಟ್ ಲಾಸ್, ವೇಟ್ ಗೇನ್ ಎಲ್ಲ ರೆಮಿಡಿನೂ ಹಾಕಿರ್ತೀನಿ. ಸೊ ನೀವು ಕೂಡ ನೋಡಿರಿ, ಒಂದು ಮ್ಯಾಜಿಕ್ ಮನೆ ಮದ್ದನ್ನು ಯೂಸ್ ಮಾಡ್ಕೊಳ್ರಿ. ಆಯುರ್ವೇದಿಕ್ ಆಗಿರುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ, ನ್ಯಾಚುರಲ್ ಆಗಿರುತ್ತವೆ. ಯಾವ ಏಜ್ನವರು ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಸೊ ನಡ್ರಿ, ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ನಾನಿಲ್ಲಿ ಒಗ್ಗರಣೆ ಹಾಕ್ತೀವಲ್ರಿ ನಾವು, ಸಣ್ಣದೊಂದು ಚಿಕ್ಕ ಬಾಳಿಗೆ ತೊಗೊಂಡೇನಿ ರೀ. ನೀವು ಬೇಕಂದ್ರೆ ನಿಮ್ಮ ಇಷ್ಟ ಒಂದು ಪಾತ್ರೆ ತೊಗೊಳ್ರಿ, ಯಾವುದಾದ್ರೂ ಏನಾದರೂ ತೊಗೊಳ್ಬೋದು. ನಾನಿಲ್ಲಿ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳಿತೀನಿ. ಕ್ವಾಂಟಿಟಿ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಅಕ್ಕಿ ಹಿಟ್ಟು ಕಾಮನ್ನಾಗಿ ಮನೆಯೊಳಗೆ ನಾವು ಆಲ್ರೆಡಿ ತಂದು ಇಟ್ಬಿಟ್ಟಿರ್ತೀವಿ ರೀ. ಇದನ್ನು ನೀವು ಬ್ಯೂಟಿ ಟಿಪ್ಸ್ಗಾಗಿ ಅಂದ್ರೆ ಒಂದು ಬ್ಯೂಟಿಗಾಗಿ ಯೂಸ್ ಮಾಡ್ಕೋಬೋದು. ನಮ್ಮ ಹೇರ್ಸ್ಗೂ ನೆಕ್ಸ್ಟ್ ಬರುವಂಥ ಒಂದು ವಿಡಿಯೋದೊಳಗೆ ನಮ್ಮ ಹೇರ್ಸ್ಗೆ ಯಾವ ಥರ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಬೋದು, ಮಾಡ್ಕೊಂಡು ನಮ್ಮ ಹೇರ್ಸನ್ನು ಯಾವ ಥರ ಹೆಲ್ದಿಯಾಗಿ ಇಟ್ಕೋಬಹುದು ಅಂತ ತೋರಿಸ್ಕೊಡ್ತೀನಿ ರೀ. ಸೊ ಕೊನೆ ತನಕ ನೋಡಿರಿ. ನಾನಿಲ್ಲಿ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ತೊಗೊಂಡ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೀನಿ ರೀ. ಸ್ವಲ್ಪ ಹಾಕ್ಕೊಳ್ರಿ, ಜಾಸ್ತಿ ಏನು ಅವಶ್ಯಕತೆ ಇರೋದಿಲ್ಲ. ಇದು ಫಟಾಫಟ್ ಅಂತ ಆಗುತ್ತೆ ಈ ಒಂದು ರೆಮಿಡಿ. ಭಾಳ ಸೂಪರಾಗಿರುತ್ತೆ ರೀ. ನಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಟೈಟನ್ ಆಗಿ ಮಾಡುತ್ತೆ. ನಮ್ಮ ಸ್ಕಿನ್ನನ್ನು ಏಜ್ ಆಗೋಕ್ಕಿಂತ ಮುಂಚೆನ ಗ್ಲೋಯಿಂಗ್ ಎಲ್ಲ ಹೋಗ್ಬಿಟ್ಟಿರುತ್ತೆ, ಆಮೇಲೆ ಡಲ್ನೆಸ್ ಆಗಿರುತ್ತೆ, ಅದನ್ನೆಲ್ಲ ಗ್ಲೋಯಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಹೋಮ್ ರೆಮಿಡಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಗಂಟು ಇರ್ಲಾರ್ದಂಗೆ ಚಂದಂಗೆ ಈ ಥರ ಅಂಬ್ಲಿ ಅಂತ ಹೇಳ್ತೇವೆ ರೀ ನಮ್ಮ ಹತ್ರ. ನಮ್ಮ ಒಂದು ಊರು ಮನೆ ಕಡೆ ಊರು ಸೈಡೆಲ್ಲ ಮಾಡ್ತೀವಿ ನಾವು ಅಂಬ್ಲಿ ಅಂತೇಳಿ, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಆ ಥರ ಒಂದು ತೆಳ್ಳಗೆ ಪೇಸ್ಟ್ ಆಗ್ಬೇಕು ನೋಡಿರಿ ಇದು. ಈ ಥರ ಚಂದಂಗೆ ಇದನ್ನು ಪೇಸ್ಟ್ ಮಾಡ್ಕೊಳ್ರಿ. ಇದೊಂದು ಇಷ್ಟೊಂದು ಮ್ಯಾಜಿಕ್ ಹೋಮ್ ರೆಮಿಡಿ ಅಂತ ಹೇಳ್ಬೋದು ರೀ. ಇದೊಂದು ಟ್ರೆಂಡಿಂಗ್ ಒಳಗೆ ಅದ ರೀ ಈಗ ಸದ್ಯಕ್ಕೆ, ನೀವು ನೋಡುತ್ತೀರಿ ಪ್ರತಿಯೊಬ್ಬರೂ. ಸೊ ಅದನ್ನು ನಾನು ಇಲ್ಲಿ ಇವತ್ತು ತೊಗೊಂಡು ಬಂದೀನಿ. ಈ ಕೊರಿಯನ್ ಜಾಪನೀಸ್ ಸ್ಕಿನ್ ಎಲ್ಲ ಯಾವ ಥರ ಗ್ಲಾಸಿ ಸ್ಕಿನ್ ಆಗಿರುತ್ತೆ ನೋಡಿರಿ, ಅವರು ಈ ಥರ ರೈಸನ್ನು ಯೂಸ್ ಮಾಡ್ತಾರೆ, ರೈಸ್ ವಾಟರ್ನ ಯೂಸ್ ಮಾಡ್ತಾರೆ ಹೇರ್ಸ್ಗೆ ಆಗಲಿ ಆಮೇಲೆ ಸ್ಕಿನ್ಗಾಗಲಿ. ಆ ಒಂದು ಸೀಕ್ರೆಟ್ನ ನಿಮ್ಗೆ ಇಲ್ಲಿ ಇವತ್ತು ಹಂಚ್ಕೊಳ್ಳಿಕತ್ತೀನಿ ನಾನು. ಇದನ್ನು ಒಲೆ ಮೇಲೆ ಇಟ್ಕೊಂಡು ಜಸ್ಟ್ ಒಂದು ನಿಮಿಷನೂ ಆಗಂಗಿಲ್ಲ ರೀ ಇದು, ಅಷ್ಟು ಫಟಾಫಟ್ ಅಂತ ಆಗುತ್ತೆ ಈ ಒಂದು ಪೇಸ್ಟ್ ತಿ ಸ್ವಲ್ಪ ತಿಕ್ಕಾಗಬೇಕು ನೋಡಿರಿ, ಸ್ವಲ್ಪ ರೀ, ಜಾಸ್ತಿ ತಿಕ್ ಮಾಡ್ಕೊಳ್ಳಿಕ್ಕೆ ಹೋಗ್ಬ್ಯಾಡ್ರಿ. ನೀವು ಜಾಸ್ತಿ ತಿಕ್ ಮಾಡಿದ್ರಪ್ಪ ಅಂತಂದ್ರೆ ಅದು ನಿಮಗೆ ಆಮೇಲೆ ಅಪ್ಲಿಕೇಶನ್ ಮಾಡ್ಕೊಳ್ಳಿಕ್ಕೆ ಅಪ್ಲೈ ಮಾಡಲಿಕ್ಕೆ ಬರೋಂಗಿಲ್ಲ. ಸೊ ಹಾಗಾಗಿ ಜಸ್ಟ್ ಒಂದು ನಿಮಿಷನೂ ಆಗಿಲ್ಲ ನೋಡ್ರಿ ಇದು ನಿಮ್ಮ ಕಣ್ಣು ಮುಂದೆನ ಅದ. ಇದನ್ನು ಚಂದಂಗೆ ಸ್ವಲ್ಪ ತಿಕ್ಕೊಳ್ರಿ, ತಿಕ್ಕ್ರಿ ಸ್ಪೂನಿಂದ ಸ್ಮ್ಯಾಶ್ ಮಾಡಿರಿ ಚಂದಂಗೆ, ಇಲ್ಲಾಂದ್ರೆ ಗಂಟು ಗಂಟು ಆಗ್ಬಿಡುತ್ತೆ. ನಾನು ನೋಡ್ರಿ ಇಲ್ಲಿ ತೋರಿಸ್ಲಿಕ್ಕತ್ತೀನಿ, ಇಷ್ಟೊಂದು ಪೇಸ್ಟ್ ಆಗಿದೆ ಇದು. ಇದನ್ನು ಚಂದಂಗೆ ಸ್ಮ್ಯಾಶ್ ಮಾಡ್ಕೊಳ್ರಿ ಇನ್ನೊಂದು ಸಾರಿ. ಖರೇನ ನಿಮಗೆ ಹೆಂಗೆ ಹೇಳಬೇಕು ಅಂತ ಅರ್ಥ ಆಗ್ಲಿಕ್ಕತ್ತಿಲ್ಲ, ಇಷ್ಟೊಂದು ಸೂಪರಾಗಿರುತ್ತೆ ರೀ. ಈ ಜಾಪ್ನೀಸು ಕೊರಿಯನ್ಸ್ ಸ್ಕಿನ್ನೆಲ್ಲ ಗ್ಲಾಸಿಯಾಗಿ ಹೊಳಿತಾ ಇರುತ್ತೆ, ಗ್ಲಾಸ್ ಗಾಜಿನ ಥರ, ಹೌದಲ್ರಿ? ಸೊ ಅದರೊಳಗೆ ಯಾವುದೋ ಒಂದು ಅಂದ್ರೆ ಅದ್ರೊಳಗೆ ಭಾಳಷ್ಟು ಅವರು ಯೂಸ್ ಯೂಸ್ ಮಾಡ್ತಿರ್ತಾರೆ. ಅದ್ರೊಳಗಿನ ಒಂದು ಸೀಕ್ರೆಟ್ ನಾನು ನಿಮ್ಮ ಜೊತೆ ಹಂಚ್ಕೊಳಿಕತ್ತೀನಿ ಇವತ್ತು. ಇದನ್ನು ಒಂದು ಬೌಲಿಗೆ ತಕ್ಕೊಂಬಿಡ್ರಿ. ನೆಕ್ಸ್ಟ್ ಇದಕ್ಕೆ ನಾವು ಏನು ಹಾಕ್ಕೊಳಪ್ಪ ಅಂತಂದ್ರೆ ಮ್ಯಾಜಿಕ್ ರೆಮಿಡಿ ರೀ. ಅಂದ್ರೆ ಮ್ಯಾಜಿಕ್ ಒಂದು ಇಂಗ್ರೀಡಿಯೆಂಟ್ಸ್ ಅದು ಏನಪ್ಪ ಅಂತಂದ್ರೆ ಪ್ರತಿಯೊಬ್ಬರಿಗೆ ಗೊತ್ತಿರುತ್ತೆ, ಮನೆಯೊಳಗೂ ಇರುತ್ತೆ. ನಾನಿಲ್ಲಿ ಪತಂಜಲಿಯವ್ರದ್ದು ಆಲೋವೆರಾ ಜೆಲ್ನೇ ಯೂಸ್ ಮಾಡ್ಕೊಳಿಕತ್ತೀನಿ. ಒಂದು ಅರ್ಧ ಸ್ಪೂನನ್ನು ನಾವಿಲ್ಲಿ ಆಲೋವೆರಾ ಜೆಲ್ನೇ ಯೂಸ್ ಮಾಡ್ಕೊಳಿಕತ್ತೀನಿ. ನೀವು ಒಂದು ವೇಳೆ ಮನೆಯೊಳಗೆ ಪ್ಲ್ಯಾಂಟ್ ಇದ್ದಿದ್ದನ್ನೇ ಯೂಸ್ ಮಾಡ್ತೀವಿ ಅಂದ್ರೆ ನೀವು ಅಕ್ಕಿ ಹಿಟ್ಟನ್ನು ಹಾಕಿ ಏನು ಒಲೆ ಮೇಲೆ ತಿರುಗಿಸ್ತಾ ಇದ್ರಲ್ಲ, ಅದು ಸ್ವಲ್ಪ ಗಟ್ಟಿ ಆದ ತಕ್ಷಣ ಆ ನಿಮ್ದನ್ನು ಪ್ಲ್ಯಾಂಟಲ್ಲಿ ಏನು ಇರುತ್ತಲ್ಲ ಮನೆಯೊಳಗೆ ಅದನ್ನೆಲ್ಲ ಚಂದಂಗೆ ತಕ್ಕೊಳ್ರಿ. ಅದ್ರ ಒಳಗಿಂದ ಒಂದು ಆಲೋವೆರಾ ಒಳಗಿಂದ ತಕ್ಕೊಂಡು ಅದಕ್ಕೂ ನೀವು ಡೈರೆಕ್ಟ್ ಒಲೆ ಮೇಲೆ ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಬೋದು, ಅಥವಾ ತಳಗಿಳಿಸಿನೂ ಮಿಕ್ಸ್ ಮಾಡ್ಕೊಳ್ಬೋದು. ಆಮೇಲೆ ಇನ್ನೊಂದು ಒಳ್ಳೆಯ ಒಂದು ಸೂಪರ್ ಟಿಪ್ಸ್ ಏನಪ್ಪ ಅಂತಂತಂದ್ರೆ, ಈಗ ನಾವು ಪೇಸ್ಟ್ ಮಾಡಿವಲ್ರಿ, ಅದಕ್ಕೆ ನೀವು ಹಸಿ ಹಾಲನ್ನು ಕೂಡ ಹಾಕ್ಕೊಂಡು ಅದು ನಿಮಗೆ ಸ್ವಲ್ಪ ಗಟ್ಟಿದ್ರೆ ಹಸಿ ಹಾಲನ್ನೇ ಹಾಕ್ಕೊಂಡು ಅದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ ಕೈಯಿಂದ ಒಂದು ಸಾರಿ. ಹಸಿ ಹಾಲು ಹಾಕಿದ್ರೆ ಇನ್ನೂ ಒಳ್ಳೆ ಒಂದು ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಅದೇ ವಿಡಿಯೋದೊಳಗೆ ಕಟ್ ಆಗಿಬಿಟ್ಟೈತ್ರಿ. ಸೊ ಹಾಗಾಗಿ ನಿಮ್ಗೆ ಹೇಳಿಕತ್ತೀನಿ ನಾನು, ಹಸಿ ಹಾಲು ಹಾಕಿದ್ರಪ್ಪ ಅಂತಂದ್ರೆ ನಿಮಗೆ ಕ್ಲೆನ್ಸಿಂಗ್ ಕೆಲಸ ಮಾಡುತ್ತೆ. ಆಮೇಲೆ ಈ ಅಕ್ಕಿ ಹಿಟ್ಟು ಎಕ್ಸ್ಪೋಲಿಯೇಟ್ ಕೆಲಸ ಮಾಡುತ್ತೆ. ಅಂದರೆ ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ ಆಗಲಿ, ಆಮೇಲೆ ಚಿಕ್ಕ ಚಿಕ್ಕ ಗುಳ್ಳೆಗಳಾಗಲಿ, ಬ್ಲ್ಯಾಕ್ ಹೆಡ್ಸ, ವೈಟ್ ಹೆಡ್ಸ್, ಆಮೇಲೆ ಕಣ್ಣಿನ ಹತ್ರ ಕಪ್ಪು, ತುಟಿ ಹತ್ರ ಕಪ್ಪು, ರಿಂಕಲ್ಸ್, ಫೈನ್ ಲೈನ್ಸ್ ಇವನ್ನೆಲ್ಲ ತೆಗೆಯುವಂಥ ಕೆಲಸ ಮಾಡುತ್ತೆ ಈ ಒಂದು ಅಕ್ಕಿ ಹಿಟ್ಟು. ಸೊ ಇದನ್ನು ನೀವು ಯೂಸ್ ಮಾಡ್ತಾ ಬಂದರೆ ಒಂದು ವಾರದಲ್ಲಿ ಎರಡರಿಂದ ಮೂರು ಸಲ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಹಸಿ ಹಾಲನ್ನು ಹಾಕ್ಕೊಳ್ರಿ, ಮತ್ತೊಮ್ಮೆ ಮತ್ತೊಮ್ಮೆ ಹೇಳತ್ತೀನಿ. ಹಸಿ ಹಾಲು ಹಾಕ್ಕೊಂಡು ಲಾಸ್ಟಿಗೆ ಇಳಿಸಿದ ಮೇಲೆ ಹೇಳಿಕತ್ತೀನಿ ರೀ ನಾ. ಹಸಿ ಹಾಲು ಹಾಕ್ಕೊಂಡು ಅಲೋವೆರಾ ಜೆಲ್ಲೆಲ್ಲ ಹಾಕ್ಕೊಂತಿರಲ್ಲ, ಆಮೇಲೆ ಹಸಿ ಹಾಲು ಹಾಕ್ಕೊಂಡು ಚೆನ್ನಾಗಿ ಅಂದರೆ ಮಿಕ್ಸ್. ಆ ಹಸಿ ಹಾಲು ಸ್ವಲ್ಪ ಫ್ರಿಜ್ ಒಳಗಿಟ್ಟು ತಣ್ಣಗೆ ಮಾಡಿ ತೊಗೊಂಡ್ರೆ ಬೆಟರ್ ರಿಸಲ್ಟ್ ಸಿಗುತ್ತೆ ರೀ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಮಾಡ್ಕೊಳ್ರಿ. ಇಷ್ಟೊಂದು ಅಫೋರ್ಡೆಬಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನಾನು ತೊಗೊಂಡು ಬರ್ತಾ ಇರ್ತೀನಿ. ಸೊ ಹಾಗಾಗಿ ನಾವು ಉಳಿದಿರೋದನ್ನು ಸಹಿತ ಇಲ್ಲಿ ಕೈಗೆ ಅಪ್ಲೈ ಮಾಡ್ಕೊಳ್ತೀನಿ. ಸೂಪರಾಗಿರುತ್ತೆ ರೀ ಈ ರಿಸಲ್ಟ್. ಇದನ್ನು ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ನೀವು ಮುಖ ಎಲ್ಲ ಸ್ವಚ್ಛ ತೊಳ್ಕೊಂಬಂದುಬಿಟ್ರು ವಾವ್, ಸಖತ್ತಾಗಿರುತ್ತೆ ರೀ. ನೀವು ಮಾಡಿ ನೋಡ್ತಿರಲ್ಲ ನಿಮ್ಮ ಸ್ಕಿನ್ ಮೇಲೆ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ಸೊ ನಡ್ರಿ, ಇಲ್ಲಿ ನಾ ಏನು ಹಚ್ಕೊಳಿತೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಕೋಕೋನಟ್ ಪ್ಯಾರಾಶೂಟ್ ಅವ್ರದ್ದು ಕೊಕೊನಟ್ ಆಯಿಲ್ ಯೂಸ್ ಮಾಡ್ಕೊಂಡು, ನೀವು ಬೇಕಂದ್ರೆ ವರ್ಜಿನ್ ಅಂತ ಸಿಗುತ್ತೆ ರೀ, ಅದನ್ನು ಯೂಸ್ ಮಾಡ್ಕೊಬೋದು. ಇದನ್ನು ಈ ಥರ ಹಚ್ಕೊಂಡು ಚೆಂದಾಗೆ ಮಸಾಜ್ ಮಾಡ್ಕೊಳ್ರಿ. ನಾ ಮೊದಲೇ ಹೇಳಿರ್ತೀನಿ ಎಲ್ಲ ವಿಡಿಯೋ ಒಳಗೂ, ನೀವು ಎಷ್ಟು ಚಂದ ನಿಮ್ಮ ಸ್ಕಿನ್ನನ್ನು ಮಸಾಜ್ ಮಾಡ್ತೀರಿ ಅಷ್ಟೊಂದು ಸ್ಕಿನ್ನ ಗ್ಲೋಯಿಂಗ್ ಆಗುತ್ತೆ, ಅಷ್ಟೊಂದು ನಿಮ್ಮ ಸ್ಕಿನ್ನಲ್ಲಿ ಇರುವಂಥ ಒಳಗಡೆ ಇರುವಂಥ ಗ್ಲೋಯಿಂಗ್ ಹೊರಗಡೆ ಬರುತ್ತೆ, ಅಷ್ಟೊಂದು ಸೂಪರ್ ಆಗಿರುತ್ತೆ ಈ ಒಂದು ಹೋಮ್ ರೆಮಿಡಿ. ಸೊ ನೀವು ಕೂಡ ಇದನ್ನು ಯೂಸ್ ಮಾಡಿಕೊಂಡು ಫೀಡ್ಬ್ಯಾಕ್ ಕೊಡೋದನ್ನು ಮರೀಲಿಕ್ಕೆ ಹೋಗಬೇಡ್ರಿ. ಭಾಳ ಜನ ವೇಟ್ ಲಾಸಿಂದ ಡ್ರಿಂಕ್ ಹಾಕಿದ್ದೆ ನಾನು, ಅದನ್ನೆಲ್ಲ ವೇಟ್ ಲಾಸ್ ಮಾಡ್ಲಿಕ್ಕೆ ಥರ ಕುಡಿದು ನೀವು ಕೂಡ ವೇಟ್ ಲಾಸ್ನ ಮಾಡಿಕೊಳ್ರಿ. ಆರೋಗ್ಯನ, ನಿಮ್ಮ ಸ್ಕಿನ್ನ, ಹೇರ್ಸ್ನ ಹೆಲ್ದಿಯಾಗಿ ಇಟ್ಕೊಳ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ, ಜೈ.